ಶಾರ್ಟ್ ಸರ್ಕ್ಯೂಟ್ ನಿಂದ ಲೇಡೀಸ್ ಹಾಸ್ಟೆಲ್ನಲ್ಲಿ ಅಗ್ನಿ ಅವಘಡ ಸಂಭವಿಸಿರುವ ಘಟನೆ ತುಮಕೂರು ನಗರದ ಹೊಸ ಬಡಾವಣೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಘಟನೆಯಲ್ಲಿ ಆರು ವಿದ್ಯಾರ್ಥಿನಿಯರು ಅಸ್ವಸ್ಥರಾಗಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ನಡೆಯುತ್ತಿರುವ ಹಾಸ್ಟೆಲ್ನಲ್ಲಿ 300 ವಿದ್ಯಾರ್ಥಿನಿಯರು ಇದ್ದರು ಎಂದು ತಿಳಿದು ಬಂದಿದೆ. ಘಟನಾ ಸ್ಥಳಕ್ಕೆ ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಧಿಕಾರಿಗಳು, ಹಾಸ್ಟೆಲ್ ವಾರ್ಡನ್ ಹಾಗೂ ವಿದ್ಯಾರ್ಥಿನಿಯರ ಜೊತೆ ಡಿಸಿ ಶುಭ ಕಲ್ಯಾಣ್ ರವರು ಮಾತುಕತೆ ನಡೆಸಿ ಘಟನೆಯ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೊಸ ಬಡಾವಣೆ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ.
ಆಯ್ತು, ಈಗ ಬೇರೆ ಎಲ್ಲ ವೈರು ಚೇಂಜ್ ಮಾಡಬೇಕಾ?
ಮೇಡಮ್, ಇದು ಇಲ್ಲ, ಇದು ಫುಲ್ ವೈರಿಂಗ್ ರೀ ಮಾಡಬೇಕು.
ಅದೇ, ಇದು ರೀ ಮಾಡ್ತೀರಲ್ವಾ? ಬೇರೆ ಎಂಟೈರ್ ಬಿಲ್ಡಿಂಗ್ ವೈರ್. ನಮಸ್ಕಾರ. ಇವತ್ತು ಸಂಜೆ ಒಂದು 6 ಗಂಟೆಗೆ ನಮ್ಮ ತುಮಕೂರು ಹೆಡ್ ಕ್ವಾರ್ಟರ್ಸಲ್ಲಿ BH road ZP office ಹತ್ರದಲ್ಲಿ ಸೋಷಿಯಲ್ ವೆಲ್ಫೇರ್ ಗರ್ಲ್ಸ್ ಹಾಸ್ಟೆಲಲ್ಲಿ ಒಂದು ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಎಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟ್. ಸೊ ತಕ್ಷಣ 6:45ಗೆ ನಾನು ಸ್ಥಳಕ್ಕೆ ಬಂದಿದ್ದೀನಿ. ಇಲ್ಲಿ ಆ ಒಂದು ಸರ್ಕ್ಯೂಟ್ ಬೋರ್ಡ್ ಮಾತ್ರ ಸುಟ್ಟೋಗಿದೆ. ಯಾವ ರೀಸನ್ಗೆ ಅದು ಸುಟ್ಟೋಗಿದೆ ಅಂತ ಇನ್ನೂ ನಾವು ನೋಡಿಲ್ಲ. ಈಗ ಫೈರ್ ಡಿಪಾರ್ಟ್ಮೆಂಟು ಮತ್ತು ಬೆಸ್ಕಾಮ್ ಅವರು ಇಬ್ಬರು ಕೂಡ ಇಲ್ಲಿ ಇದ್ದಾರೆ. ಅವರು ರೂಟ್ ಕಾಸ್ ಅನಾಲಿಸಿಸ್ ಮಾಡಬೇಕು, ಯಾವ ರೀಸನ್ಗೋಸ್ಕರ ಶಾರ್ಟ್ ಸರ್ಕ್ಯೂಟ್ ಆಯಿತು ಅಂತ. ಒಂದು ಇಲ್ಲಿ ಹೆಣ್ಮಕ್ಳಿಗೆ ಸ್ವಲ್ಪ ಅವರಿಗೆ ಈ ಒಂದು ಇವ್ಯಾಕ್ಯುಯೇಷನ್ ಪ್ರಾಸೆಸಲ್ಲಿ ಅವರಿಗೆ ಸ್ವಲ್ಪ ಭಯ ಮತ್ತು ಆತಂಕ ಆಗಿದೆ. ಸೊ ಅವರಿಗೆ ಏನೋ ನಾವು ಧೈರ್ಯ ತುಂಬಿದ್ದೀವಿ. ಈಗ ಏನೋ ಭಯ ಏನೂ ಇಲ್ಲ. ನಾವು ಇಮಿಡಿಯೇಟ್ ಇದನ್ನು ರೂಟ್ ಕಾಸ್ ನೋಡಿ ಅಟೆಂಡ್ ಮಾಡಿ, if possible ಇವತ್ತು ನೈಟೇ ನಾವು ರೀಸ್ಟೋರ್ ಮಾಡ್ತೀವಿ, ಸೊ that ಅವ್ರು ನಾರ್ಮಲ್ಸಿಗೆ ಮತ್ತೆ ವಾಪಸ್ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ಮ್ಯಾಕ್ಸಿಮಮ್ ನಾಳೆ ಒಳಗಡೆ ಮಾಡ್ತೀವಿ. ಈಗ ಸದ್ಯಕ್ಕೆ ಅವರು ಪಕ್ಕದಲ್ಲಿ ಒಂದು ಬಿಲ್ಡಿಂಗಲ್ಲಿ ಎಲ್ಲರೂ ಇದ್ದಾರೆ. We have to C ಈಗ ಯಾಕೆ ಹಿಂಗಾಗಿದೆ ಅಂತ. ಈಗ ಬೆಸ್ಕಾಮ್ ಅವರು ಮತ್ತು ಫೈರ್ ಡಿಪಾರ್ಟ್ಮೆಂಟು ನಾವೆಲ್ಲ ಇಲ್ಲಿ ಇದ್ದು ಸಮಸ್ಯೆಯನ್ನು ಬಗೆಹರಿಸಿ ಆಮೇಲೆ ನಾವು ಹೋಗ್ತೀವಿ. ನಾವು.
ಹೇಳೋಕ್ಕೆ ಇಷ್ಟಪಡ್ತೀನಿ. Because ಇವತ್ತು ಮಳೆ ಕೂಡ ಸಾಕಷ್ಟು ಬಂದಿದೆ. ಸೊ ನಾವು ರೀಸನನ್ನು ನೋಡಬೇಕು, ಮಳೆಯಿಂದ ಬಂದಿದೆಯಾ ಅಥವಾ ಯಾವ ರೀಸನ್ ಅಂತ. ಅಥವಾ ಇನ್ನೊಬ್ಬರು ಹೇಳ್ತಾ ಇದ್ರು ಒಂದು ಗೀಸರ್ ಏನೋ ಒಳಗಡೆ ಇದಾಯಿತು ಅಂತ. We should see what is the reason. So ನಾವು ಕೂಡ ಈಗ ಇಲಾಖೆ ಕೂಡ ನಾವು ಹೇಳಿದ್ದೀವಿ, ಈಗ ಹಾಸ್ಟೆಲ್ಸ್ ಎಲ್ಲ ಓಪನ್ ಮಾಡುವಾಗ ಎಲ್ಲ ರೀತಿಯಲ್ಲಿ ಸ್ವಚ್ಛತೆ ಎಲ್ಲ ನೋಡ್ಕೊಳ್ಳಿ, ನೀರೆಲ್ಲ ಟೆಸ್ಟ್ ಮಾಡಿ ಅಂತ. ಇನ್ನು ಮುಂದೆ ಸರ್ಕ್ಯೂಟ್ ಲೈನ್ಸ್ ಕೂಡ ಮತ್ತೊಮ್ಮೆ ಪರಿಶೀಲಿಸಿ, ಟೆಸ್ಟ್ ಮಾಡಿಸಿ, ಆಮೇಲೆ ಇದು ಮಾಡಿ ಅಂತ ನಾನು ಸೂಚನೆ ಕೊಡ್ತೀನಿ. ಈ ಒಂದು ಘಟನೆಯಿಂದ ಮಕ್ಕಳಿಗೆ ಯಾವ ರೀತಿಯಲ್ಲಿ ಕೂಡ ತೊಂದರೆ ಆಗಿಲ್ಲ. ಎಲ್ಲರೂ ಎಲ್ಲ ಆರೋಗ್ಯವಾಗಿ ಇದ್ದಾರೆ. ಸೊ ಅವ್ರಿಗೆ ಏನಾದರೂ ಭಯ ಈ ಥರ, because all of them are school and college students. So ಅವ್ರು ಕೂಡ ನಾನು ಮಾತಾಡ್ತೀನಿ ಈಗ, ಏನು ಯಾವ ರೀತಿಯಲ್ಲೂ ಭಯ ಇಲ್ಲ ಅಂತ ನಾನು ಹೇಳ್ತೀನಿ.
ಎಷ್ಟು ಜನ ಮಕ್ಕಳಿದ್ದಾರೆ ಮೇಡಮ್?